ಅವ್ರ ವಿರುದ್ಧ ಏನಾದರೂ ಕ್ರಮ ಆಗತ್ತಾ ಅಂತ ಅಷ್ಟೇ ಸರ್. ಓಕೆ,
ಅವ್ರು ನಮ್ಮ ಯೂತ್ ಕಾಂಗ್ರೆಸ್ಸಲ್ಲೇ ಇಲ್ಲ.
ಮತ್ತೆ ಅವರು ಹೆಸರು ಹೇಳ್ಕೊಂಡಾಗೆಲ್ಲ ಇದೆ ಸರ್.
ತಗೊಳ್ಳಿ,
ಹಾಂ, ಓಕೆ, ಹಾಂ ಸರ್ ಹೇಳಿ ಸರ್, ಈಗ ಅವ್ರ ವಿರುದ್ಧ ಏನಾದರೂ ಕ್ರಮ ಆಗುತ್ತಾ?
ಸಂಧ್ಯಾ ಪವಿತ್ರ ಅನ್ನೋರು ನಮ್ಮ ಯೂತ್ ಕಾಂಗ್ರೆಸ್ಸಲ್ಲಿ ಇದ್ದರು ಒಂದು ಒಂದೂವರೆ ವರ್ಷ ಹಿಂದೆ.
ಹಾಂ
ಅದಾದಮೇಲೆ ಇಲ್ಲಿ ತನಕ ನಾವು ಅವ್ರನ್ನ ನೋಡೂ ಇಲ್ಲ, ಅವರು ಆರ್ಗನೈಸೇಷನಲ್ಲಿ ಇಲ್ಲ.
ಹಾಂ
ಸುಮ್ಮನೆ ಆರ್ಗನೈಸೇಷನ್ ಹೆಸರು ಹೇಳಿದ್ರೆ ನಾವು ಅದನ್ನು ಹೇಳೋಕ್ಕಾಗಲ್ಲ. ಇವಾಗ ಹೆಸರು ಹೇಳಿದ ತಕ್ಷಣ ದುಡ್ಡು ಕೊಡ್ತಾರೆ ಅಂದರೆ ನಮ್ಮ ಹೆಸ್ರು ಹೇಳಿ ಅವ್ರ ಹೆಸ್ರು ಹೇಳಿ ಯಾರಿಗೂ ದುಡ್ಡು ಕೊಡ್ತಾರೆ?
ಹ್ಞೂ
ಈ ಯಾರು ಅನ್ಯಾಯ ಆಗಿದೆ ಅವರು ಕೂಡ ದುಡ್ಡು ಕೊಡೋ ಮುಂಚೆ ಯಾರು ಎತ್ತ ಏನು ಅಂತ ನೋಡಿ ಮಾಡಬೇಕು. ಅವರು ಗೌರ್ಮೆಂಟ್ ಜಾಬ್ಗೆ ಲಂಚ ಕೊಟ್ಟು ದುಡ್ಡು ತ ಕೆಲಸ ತಗೊಳ್ಳೋದು ತಪ್ಪು.
ಹ್ಞೂ ಸರ್, ಅವ್ರ ಬಗ್ಗೆ ನಿಮಗೆ ಹಿಂದೆ ಫೀಡ್ಬ್ಯಾಕ್, ನಿಮಗಿರುವಂಥ ಫೀಡ್ಬ್ಯಾಕ್ ಬಗ್ಗೆ ಸರ್.
ಒಂದು ವರ್ಷ ಹಿಂದೆನೇ ನಾವು ಸಸ್ಪೆಂಡ್ ಮಾಡಿದ್ದೀವಿ ಪಕ್ಷದಿಂದ.
ಹಾಂ, ಈಗ ಮತ್ತೆ ಅವ್ರ ಪಕ್ಷ ನಿಮ್ಮ ಇದ್ರದ್ದು ಹೆಸರು ಹೇಳ್ಕೊಂಡು ಹೇಳಿ ಈಗ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ವಿರುದ್ಧ ಏನಾದರೂ ಕ್ರಮ ಸರ್?
ಪಕ್ಷದಲ್ಲಿ ಇಲ್ವಲ್ಲ, ಇನ್ನು ಮುಂದುವರೆದ್ರೆ ನಾವು ಅದಕ್ಕೆ ಕ್ರಮ ತಗೊಳ್ತೀವಿ.
ಯಾಕಂದರೆ ತಂದೆಯವ್ರ ಜೊತೆಗೂ ಕೂಡ ಅವ್ರು ನಿಂತ್ಕೊಂಡಿರುವಂಥ ಒಂದಷ್ಟು ಫೋಟೋಗಳು ವೈರಲ್ ಆಗಿದೆ.
ಅಯ್ಯೋ, ಯಾರು ಬೇಕಾದರೂ ಬಂದು ಯಾರ ಜೊತೆ ಆದರೂ ನಿಂತ್ಕೊಬೇಕಲ್ಲ. ಇವಾಗ ನಿಮ್ಮ ಜೊತೆ ನಾವು ಸೆಲ್ಫಿ ತಗೊಳ್ತೀವಿ, ನಾಳೆ ನಾನೇನೋ ಮಾಡಿದ್ರೆ ನೀವು ಜವಾಬ್ದಾರಿನಾ?
ಹ್ಞೂ ಹ್ಞೂ ಬಟ್ ಸಂಘದ ಸಂಘದ ಒಂದು ಚೌಕಟ್ಟಿನಲ್ಲಿ
ನಿಮ್ಮ ಜವಾಬ್ದಾರಿ ಆಗುತ್ತಾ? ನೀವು ಜವಾಬ್ದಾರಿ ತಗೊಳ್ತೀರಾ ಸರ್? ನಾವು ಬಿ ಟಿ ವಿ ಅವ್ರ ಜೊತೆ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಫೋಟೋ ತಗೊಳ್ತೀವಿ, ನಾಳೆ ನಾನೇನೋ ತಪ್ಪು ಮಾಡಿದ್ರೆ ನೀವು ಜವಾಬ್ದಾರರಾಗ್ತೀರಾ?
ನಾವು ಅವ್ರ ವಿರುದ್ಧ ಏನಾದರೂ ಕಂಪ್ಲೇಂಟು ಗಿಂಪ್ಲೇಂಟ್ ಕೊಡುವಂಥ ಪ್ರಯತ್ನ ಮಾಡ್ಬೋದು ಸರ್.
ಏನು ಅದೆಲ್ಲ ನಡೆಯಲ್ಲ. ಇಂಥದ್ದು ಸುಮ್ಮನೆ ಈ ಯಾರು ದುಡ್ಡು ಕೊಟ್ಟಿದ್ದಾರೆ ಅವ್ರ ಮೇಲೂ ಕ್ರಮ ಆಗಬೇಕು.
ಹಾಂ
ಯಾಕೆ ಲಂಚ ಕೊಡ್ತಾ ಇದ್ದಾರೆ? ಇನ್ನೊಂದು ತೊಗೊಂಡವ್ರ ಮೇಲೂ ಕ್ರಮ ಆಗಬೇಕು. Thank you.
Sir, ಇನ್ನು.